ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ಮರೀದೆ ಈ ಸಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರಿಬೇಡಿ. ಏನಪ್ಪ ಇವತ್ತಿನ ವಿಷಯ ಅಂತ ಅಂದರೆ, ತುಂಬ ಜನ ನಮಗೆ SMSಗಳು ಮಾಡಿ ಮೆಸೇಜ್ಗಳು ಮಾಡಿ ಕೇಳ್ತಾ ಇದ್ರಿ, ಗುರೂಜಿ ನಮ್ಗೆ ಈ ಕಷ್ಟ ಇದೆ, ಆ ಕಷ್ಟ ಇದೆ, ಆ ಪರಿಹಾರ ಈ ಪರಿಹಾರ ಅಂತ. ಆದರೆ ನಾವು ಒಂದೇ ಸಲಕ್ಕೆ ಎಲ್ಲರಿಗೂ ಪರಿಹಾರವನ್ನು ಹೇಳಲಿಕ್ಕಾಗಲ್ಲ, ನಿಜ ಅಲ್ವಾ? ಹಾಂ, ಅದಕ್ಕೆ ನಾವೊಂದು ಉಪಾಯವನ್ನು ಮಾಡಿದ್ದೀನಿ ಮತ್ತು ಒಂದು ವಿಶಿಷ್ಟವಾದ ಒಂದು ಮಾರ್ಗಸೂಚನವನ್ನು ತಂದಿದ್ದೀನಿ. ಅದೇನು ಅಂತ ಅಂದರೆ, ಯಾವುದೇ ರಾಶಿಯವರಾಗಿರ್ಬೋದು, ನೀವು ಯಾವುದೇ ರಾಶಿಯಾಗಿರಲಿ, ಮೇಷದಿಂದ ಹಿಡಿದು ಮೀನವರೆಗೂ ನಿಮ್ಮದು ಯಾವುದೇ ರಾಶಿ ಆಗಿರಲಿ ಅಥವಾ ನಿಮ್ಮದು ಯಾವ ನಕ್ಷತ್ರ ಗೋಚರ ಏನೇ ಆಗಿರಲಿ, ನೀವು ಏನು ಮಾಡಬೇಕು ಅಂತ ಅಂದರೆ, ಇನ್ನು ಮುಂದೆ ನಾ ಏನು ಮಾಡ್ತೀನಿ ಅಂದರೆ, ನೀವು ಹಾಕೋ ಕಮೆಂಟ್ಗಳಲ್ಲಿ ಒಂದು ನಮಗೆ ತೀರಾ ಅವರ ಪರಿಸ್ಥಿತಿ ತುಂಬ ಹೀನಾಯವಾಗಿದೆ, ಅವ್ರಿಗೆ ನಾವೇನಾದ್ರು ಪರಿಹಾರ ಹೇಳಲೇಬೇಕು, ಆ ಪರಿಸ್ಥಿತಿ ಇರುವವರನ್ನು ನಾವು ತೆಗೆದುಕೊಂಡು ಅವ್ರಿಗೆ ಪರಿಹಾರ ಏನು, ಅವರ ರಾಶಿ ಗೋಚಾರ ಫಲ ಹೇಗಿದೆ, ಕರ್ಮ ಫಲ ಹೇಗಿದೆ, ನಿತ್ಯ ಫಲ ಹೇಗಿದೆ, ಎಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಕಡೆಯಿಂದ ಅವರಿಗೆ ಜಾತಕ, ಉಚಿತ ಜಾತಕವನ್ನು ಬರೆದು ಕಳಿಸ್ತೀವಿ ನಾವು. ಇದಂತೂ ನಿಜ. ಯಾರು ಇಲ್ಲಿವರೆಗೂ ನಾವು ಯಾರಿಗೂ ಏನು ತಗೊಂಡೂ ಇಲ್ಲ, ಏನೂ ಇಲ್ಲ. ಇಷ್ಟು ದಿನ ನಾವು ಸ್ವಾಮಿ ಸೇವೆ, ಸ್ವಕಾರ್ಯ ಸೇವೆ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಇದನ್ನ ಇನ್ನೂ ವಿಭಿನ್ನವಾಗಿ ಮಾಡೋಣ ಅಂತ. ನಿಮ್ಮ ಕಷ್ಟಗಳೇನಿದೆ, ನಿಮ್ಮನ್ನು ಜೀವನದಲ್ಲಿ ಏನು ಕಾಡ್ತಿದೆ, ಅದನ್ನು ನೀವು ದಯಮಾಡಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆದರೆ ಇದಕ್ಕಿರುವಂತಹ ಒಂದೇ ಒಂದು ಕಂಡೀಷನ್ ಏನು ಅಂತ ಅಂದರೆ, ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿರಬೇಕು. ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿರಬೇಕು ಹಾಗೂ ನಾವು ಹಾಕಿರುವಂಥ ಒಂದೆರಡು ಮೂರು ವಿಡಿಯೋಗಳನ್ನು ನೀವು ಆಲ್ರೆಡಿ ನೋಡಿರಬೇಕು, ಅಥವಾ ನೀವು ಅದರಲ್ಲಿ ಭಾಗಿಯಾಗಿದ್ರು ಪರವಾಗಿಲ್ಲ, ಅಥವಾ ನಿಮಗೆ ತುಂಬ ಕಷ್ಟ ಆಯಿತು ಅಂತ ಅಂದರೆ ನಾವು ನೀವು ಸಬ್ಸ್ಕ್ರೈಬರೋ ಇಲ್ವೋ ನಾವು ಅದು ಏನನ್ನು ಕೇಳಲ್ಲ, ಒಂದು ಲೈಕ್ ಮಾಡಿದರೆ ಸಾಕು, ನಮ್ಗೆ ಅದೇ ಖುಷಿ. ನಿಮ್ಮ ಕಷ್ಟಗಳನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಯಾರಿಗೆ ಪರಿಸ್ಥಿತಿ ತುಂಬ ಹೀನಾಯವಾಗಿದೆ ಅಂತ ಅನಿಸುತ್ತೋ ಅವ್ರಿಗೆ ನಾನು ಉಚಿತವಾಗಿ ಅವ್ರಿಗೇನಾಗಿದೆ ಮನಸ್ಥಿತಿ, ಪರಿಸ್ಥಿತಿ ಎಲ್ಲವನ್ನು ಹೇಳಿ ಒಂದು ಜಾತಕವನ್ನು ಸಹ ನಾನು ತಯಾರು ಮಾಡಿ ನಿಮಗೆ ಉಚಿತವಾಗಿ ಕಳಿಸ್ಕೊಡ್ತೀನಿ. ನಿಮಗೆ ಗೊತ್ತು, ನೀವು ಆಚೆ ಜಾತಕ ಬರ್ಸೋಕೆ ಹೋದರೆ ನಿಮ್ಮ ಹತ್ರ ಎಷ್ಟು ದುಡ್ಡನ್ನ ಕಿತ್ಕೊಳ್ತಾರೆ ಅಂತ. ಇದು ಯಾವುದನ್ನು ನಾನು ನಿಮ್ಮ ಹತ್ರ ಇಸ್ಕೊಳ್ಳಲ್ಲ, ಇದಂತೂ ಸತ್ಯವಾದ ಮಾತು. ಈ ವಿಡಿಯೋವನ್ನು ನೀವು 5 ಜನಕ್ಕೆ ಶೇರ್ ಮಾಡಿರಬೇಕು. 5 ಜನಕ್ಕೆ ಶೇರ್ ಮಾಡಿ ನೀವು ಅದನ್ನು ಬಂದು ನಾವು ಮಾಡಿದ್ದೀವಿ ಗುರುಗಳೇ, ಈ ಥರ ನಮಗೂ ಪರಿಹಾರ ತಿಳಿಸ್ಕೊಡಿ ಅಂತ. ಆದರೆ ದಯವಿಟ್ಟು ನೀವು ಕಮೆಂಟ್ ಹಾಕೋರು ಏನು ಮಾಡ್ತೀರಾ ಗೊತ್ತಾ, ನಿಮ್ಮ ಜನ್ಮಸ್ಥಳ ಅಥವಾ ನಿಮ್ಮ ಏನು ನೀವು ಹುಟ್ಟಿರ್ತಕ್ಕಂಥ ಸಮಯ ಯಾವುದೂ ನೀವು ಸರಿಯಾಗಿ ಹಾಕಿರಲ್ಲ. ಸರಿಯಾಗಿ ಹಾಕಿ, ನಿಮ್ಮ ಹೆಸರು, ನೀವು ಯಾವ ಟೈಮಿನಲ್ಲಿ ಹುಟ್ಟಿದ್ರಿ, ಯಾವ ದಿನ ಹುಟ್ಟಿದ್ರಿ, ಬೆಳಗ್ಗೆನ ರಾತ್ರಿನ ಎಲ್ಲವನ್ನೂ ನೀವು ತಿಳಿಸ್ಕೊಡ್ಬೇಕಾಗುತ್ತೆ. ನಿಮ್ಮ ಊರು ಎಲ್ಲವೂ, ಯಾಕಂದರೆ ನಮಗೆ ಆ ಶಕ್ತಿ ಗೋಚಾರ ಎಲ್ಲ ಕಡೆಯಿಂದಲೂ ನಮಗೆ ಗೊತ್ತಾಗಬೇಕು ಅಲ್ವಾ? ಈಗ ನೀವೆಲ್ಲಿ ಹುಟ್ಟಿದ್ದು ಏನು ಅಂತ ಗೊತ್ತಾದರೆ ನಾವು ಆಯಾ ಅನಿವಾರ್ಯಕ್ಕೆ ತಕ್ಕಂತೆ ನಾವು ನಿಮಗೆ ಏನಾಗಿದೆ ಏನು ಅಂತ ನಾವು ನೀಟಾಗಿ ಸರಿಯಾಗಿ ಹೇಳ್ಬೋದು. ನೀವೇನು ಮಾಡ್ತೀರಾ, ನನ್ನ ಹೆಸರು ಇದು, ನನಗೆ ಈ ಥರ ಕಷ್ಟ ಇದೆ ಅಂತಂದರೆ ನಿಜವಾಗ್ಲೂ ಆಗಲ್ಲ, ನಮಗೂ ಕಷ್ಟ ಆಗುತ್ತೆ ಅಲ್ವಾ? ಅವಾಗ ನಿಮಗೂ ಬೇಜಾರು, ನೀವು ನಮ್ಮ ಮೇಲೂ ಕೂಡ ಬೇಸರ ಮಾಡ್ಕೋತೀರ. ಈ ಥರ ಬೇಸರ ಬೇಡ. ನಾನು ಹೇಳಿದಷ್ಟನ್ನ ಮಾಡಿ. ನಿಜವಾಗ್ಲೂ ನಾನು ಉಚಿತ ಜಾತಕವನ್ನು ನಿಮ್ಮನ್ನ ಪರ್ಸ್ನಲಾಗಿ ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಉಚಿತ ಜಾತಕವನ್ನು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋವರೆಗೂ ಕಾಯ್ತಾ ಇರಿ ವೀಕ್ಷಕರೇ. ಅಲ್ಲಿವರೆಗೂ ಶುಭ ದಿನ.